ಡಾಕ್ಟರ್ ಅಂಜಲಿ ತಾಯಿ ಹೇಮಂತ್ ನಿಂಬಾಳ್ಕರ್ ಅವರ ಕಾಲಾವಧಿಯಲ್ಲಿ ಈ ಕೆಳಗಿನ ರಸ್ತೆಗಳ ಮಂಜೂರು ಮಾಡಿಸಿದ್ದಾರೆ. ಬಿಡಿ ಕಕ್ಕೇರಿ ಲಿಂಗನಮಠ ರಸ್ತೆಗೆ ಐದು ಕೋಟಿ ರೂಪಾಯಿ ಮಂಜೂರು ಆಗಿತ್ತು. ಹಲಶಿ ಹಲಗ ರಸ್ತೆಗೆ ಐದು ಕೋಟಿ ರೂಪಾಯಿ ಮಂಜೂರು ಆಗಿತ್ತು. ಮೇಲಿನ ಎರಡು ರಸ್ತೆಗಳನ್ನು ಎರಡ್ ಸಾವಿರದ ಇಪ್ಪತ್ತೆರಡರ ಎಸ್ಎಚ್ಡಿಪಿ ನಿಧಿಯಿಂದ ಡಾಕ್ಟರ್ ಅಂಜಲಿ ತಾಯಿಯವರು ಮಾಡಿಸಿದ್ದರು. ರಸ್ತೆ ಟೆಂಡರ್ ಅನ್ನು ಕೂಡ ಡಾಕ್ಟರ್ ಅಂಜಲಿ ತಾಯಿಯವರ ಕಾಲಾವಧಿಯಲ್ಲಿ ಮಾಡಲಾಗಿದೆ ಎಂಬುದನ್ನು ಪ್ರತಿಯೊಬ್ಬರೂ ಗಮನಿಸಬೇಕು. ಈ ಎರಡೂ ರಸ್ತೆಗಳಿಗೆ ಅಂಜಲಿ ತಾಯಿಯವರೇ ಒಟ್ಟು ಹತ್ತು ಕೋಟಿ ರೂಪಾಯಿ ಮಂಜೂರು ಮಾಡಿಸಿದ್ದಾರೆ. ಈ ಹತ್ತು ಕೋಟಿಯಲ್ಲಿ ಅಂಜಲಿ ತಾಯಿಯವರು ಎರಡು ರಸ್ತೆಗಳನ್ನು ನಿರ್ಮಾಣ ಮಾಡಲು ಕ್ರಮ ಕೈಗೊಂಡಿದ್ದರು. ಬಿಡಿ ಕಕ್ಕೇರಿ ಲಿಂಗನಮಠ ರಸ್ತೆಯಲ್ಲಿ ಎಂಟು ಕಿಲೋಮೀಟರ್ ಡಾಂಬರೀಕರಣ. ಆದರೆ ಈ ರಸ್ತೆಯ ಕೆಲವು ಕಾಮಗಾರಿಗಳು ಕೆಲವು ದಿನಗಳ ಹಿಂದೆ ನಡೆದಿದ್ದವು. ಈಗ ಕೆಲವು ಕಾಮಗಾರಿಗಳು ನಡೆಯುತ್ತಿವೆ. ಆದರೆ ಅಂಜಲಿ ತಾಯಿಯವರೇ ಬಿಡಿ ಕಕ್ಕೇರಿ ರಸ್ತೆಯ ಡಾಂಬರೀಕರಣಕ್ಕೆ ಅನುಮೋದನೆ ನೀಡಿದರು ಮತ್ತು ಅಂಜಲಿ ತಾಯಿಯವರೇ ಬಿಡಿಯಲ್ಲಿ ಈ ಕಾಮಗಾರಿಗಳಿಗೆ ಭೂಮಿ ಪೂಜೆ ಸಲ್ಲಿಸಿದರು. ಎರಡನೇ ಕಾಮಗಾರಿ ಹಲಶಿಯಿಂದ ಹಲಗದವರೆಗಿನ ರಸ್ತೆ ಐದು ಕೋಟಿ ರೂಪಾಯಿ. ಆದರೆ ಎಚ್ಎಚ್ಡಿಪಿಯಿಂದ ಅಂಜಲಿ ತಾಯಿಯವರು ಅನುಮೋದನೆ ಪಡೆದು ಟೆಂಡರ್ ಮಾಡಲಾಗಿದೆ. ಇದೀಗ ಈ ರಸ್ತೆಯ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ ಎಂದು ಎಇಇ ಅವರು ಮಾಹಿತಿ ನೀಡಿದರು. ನಂದಗಡ ಕ್ರಾಸ್ನಿಂದ ಹಲಶಿವರೆಗೆ ಐದು ಪಾಯಿಂಟ್ ಐದು ಮೀಟರ್ ರಸ್ತೆ ಅಗಲೀಕರಣದ ರಸ್ತೆಯನ್ನು ಡಾಕ್ಟರ್ ಅಂಜಲಿ ತಾಯಿಯವರಿಂದ ಮಾಡಲಾಗಿತ್ತು. ಅಂಜಲಿ ತಾಯಿಯವರ ಕಾಲದಲ್ಲಿ ಟೆಂಡರ್ ಆಗಿತ್ತು. ಗುತ್ತಿಗೆದಾರರು ಆರ್ಥಿಕ ಸಂಕಷ್ಟದಲ್ಲಿ ಸಿಲುಕಿದ್ದರಿಂದ ಕಾಮಗಾರಿ ತಡವಾಗಿ ಆರಂಭವಾಗಿದೆ ಎಂದು ಎಇಇ ಅವರು ಮಾಹಿತಿ ನೀಡಿದರು. ಹೀಗಾಗಿ ಈಗ ರಸ್ತೆ ವಿಸ್ತರಣೆಯೊಂದಿಗೆ ಹಲಗದವರೆಗೆ ಐದು ಪಾಯಿಂಟ್ ಐದು ಮೀಟರ್ ರಸ್ತೆ ಶೀಘ್ರ ನಿರ್ಮಾಣವಾಗಲಿದೆ. ಇನ್ನು ಆರು ಎಂಟು ತಿಂಗಳ ಕಾಲ ತಾಲೂಕಿನಲ್ಲಿ ಮಾಜಿ ಶಾಸಕಿ ಡಾಕ್ಟರ್ ಅಂಜಲಿ ತಾಯಿಯವರು ಮಂಜೂರು ಮಾಡಿಸಿರುವ ರಸ್ತೆ ಕಾಮಗಾರಿ ಮುಂದುವರಿಯಲಿದೆ ಎಂದು ಸದಾ ಹೇಳುತ್ತಿರುತ್ತೇವೆ. ಕಳೆದ ಎಂಟು ತಿಂಗಳಿಂದ ತಾಲೂಕಿನಲ್ಲಿ ಒಂದೇ ಒಂದು ಹೊಸ ರಸ್ತೆ ಸೇತುವೆ ಕಾಮಗಾರಿ ಈಗಿರುವ ಶಾಸಕರಿಂದ ಮಂಜೂರಾಗಿಲ್ಲ ಎಂಬುದು ಸತ್ಯ.